Hi friends, welcome back to my YouTube channel Ranju Arun vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದೀರಾ. ಆ್ಯಂಡ್ ನಾನು ಅಂದ್ಕೊಂಡೇ ಇರಲಿಲ್ಲ ಅಷ್ಟು ವ್ಯೂಸ್ ಬರುತ್ತೆ ಅಂತ. ಪರವಾಗಿಲ್ಲ, ಒಂದು ರೇಂಜ್ಗೆ ಓಕೆ ಓಕೆ ವ್ಯೂಸ್ ಬಂದಿದೆ. ನಾನು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿನೇ ವ್ಯೂಸ್ ಬಂದಿದೆ. ಇದೇ ರೀತಿ ಮುಂದೆ ಬರುವಂಥ ವ್ಲಾಗ್ಗೂ ವೀಡಿಯೋಗಳಿಗೂ ಇದೇ ರೀತಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡೋಣ. ಬನ್ನಿ ಮನೆ ಮೇಲೆ ಹೋಗೋಣ. ವ್ಯೂ ತುಂಬಾ ಚೆನ್ನಾಗಿದೆ ನಮ್ಮ ಮನೆ ಮೇಲೆ. ನಮ್ಮ ಮನೆ ಮೇಲೆ ನಿಂತ್ಕೊಂಡು ವ್ಯೂ ನೋಡಿದ್ರೆ ಸಖತ್ತಾಗಿದೆ. ನಿಮಗೂ ತೋರಿಸ್ತೀನಿ. ಇದು ಸೆಕೆಂಡ್ ಫ್ಲೋರ್ ಇದು. ನೋಡಿ, ಬ್ಯಾಕ್ ಕ್ಯಾಮ್ರಾ ತೋರಿಸ್ತೀನಿ. ನಮ್ಮದು ತೋಟದ ಮನೆ, ಅಂದರೆ ನಾವು ಊರಲ್ಲಿ ಇಲ್ಲ, ತೋಟದಲ್ಲೇ ಮನೆ ಕಟ್ಕೊಂಡು ತೋಟದಲ್ಲೇ ಇರೋದು. ಅಂದರೆ ತೋಟ ಎಲ್ಲ ಮಾಡಲ್ಲ ನಾವು, ಸುಮ್ಮನೆ ನಮ್ಮ ಜಮೀನಲ್ಲಿ ಮನೆ ಕಟ್ಕೊಂಡು ಇಲ್ಲೇ ಇರೋದು. ಪೀಸ್ಫುಲ್ ಆಗಿರುತ್ತೆ ಅಲ್ವಾ ಲೈಫು. ಸೆಕೆಂಡ್ ಫ್ಲೋರ್ ಇದು. ಕೀ ಕೆಳಗಡೆ ಇದೆ, ತೊಗೊಂಬರೋದು ಮರ್ತೋದೆ. ನೆಕ್ಸ್ಟ್ ಯಾವಾಗಲಾದರೂ ಹೋಮ್ ಟೂರ್ ಮಾಡ್ತೀನಿ. ಓಕೆ, ಬನ್ನಿ ಥರ್ಡ್ ಫ್ಲೋರ್ಗೆ ಹೋಗೋಣ. ಥರ್ಡ್ ಫ್ಲೋರ್ ಇದು. ಇದು ಸೇಮ್ ಕೆಳಗಡೆ ಯಾವ ಥರ ಇದೆಯೋ ಅದೇ ಥರನೇ ಇದು ನಮ್ಮ ಮನೆ. ಅಂದರೆ ಇಲ್ಲಿ ಬಾಲ್ಕನಿ ಇದೆ ನೋಡಿ, ಇದು ಬಾಲ್ಕನಿ ಇದೆ. ವ್ಯೂ ಪಾಯಿಂಟ್ ಮಾತ್ರ ಸಖತ್ತಾಗಿದೆ ನೋಡಿ. ಈ ಗಿಡ ಮರ ಪಕ್ಷಿಗಳ ಜೊತೆ ವಾಸವಾಗಿರೋದೇ ಒಂಥರ ಚಂದ ಅಲ್ವಾ? ನಿಮಗೂ ಇಷ್ಟ ಆದರೆ ಕಮೆಂಟ್ ಮಾಡಿ. ನೋಡಿ, ಫುಲ್ ಗ್ರೀನರಿಯಾಗಿ ಯಾವ ರೀತಿ ಇದೆ.
ಹೋಮ್ ಟೂರ್ ಮಾಡ್ತೀನಿ ನಾನು ಯಾವಾಗಲಾದರೂ ಫ್ರೀ ಆದರೆ. ಇನ್ನೂ ಸ್ವಲ್ಪ ಕೆಲಸ ಎಲ್ಲ ಸ್ವಲ್ಪ ಪೆಂಡಿಂಗ್ ಇದೆ, ಎಲ್ಲ ಮುಗಿದ್ಮೇಲೆ ಹೋಮ್ ಟೂರ್ ಮಾಡಾಕ್ತೀನಿ ನೋಡಿ. ಯಾವಾಗ ಇವಾಗ ಜಸ್ಟ್ ರ್ಯಾಂಡಮ್ ಆಗಿ ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ ಅಷ್ಟೇ. A day in my life without my babies. ನನ್ನ ಮಕ್ಕಳಿಬ್ರು ಊರಿಗೆ ಹೋಗಿದ್ದಾರೆ. ಸೊ ಮಕ್ಕಳಿಲ್ಲ ಅಂದರೆ ಮನೇಲಿ ಏನೋ ಒಂಥರ ಬೋರಿಂಗ್ ಅಲ್ವಾ. ಅವರಿದ್ರೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೊಂಡ್ರೇ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಅವರಿಲ್ಲ ಅಂದರೆ ಏನೋ ಒಂಥರ ಬೋರಿಂಗ್ ಅಂದರೆ ಬೋರಿಂಗ್, ಮನೇಲಿ ಇರೋದಕ್ಕೆ ಆಗಲ್ಲ. ಎಲ್ಲಿ ನೋಡಿದ್ರು ಖಾಲಿ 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 ಅನಿಸುತ್ತೆ. ಎಷ್ಟೊತ್ತಂತ ಫೋನ್ ನೋಡೋದು, ಎಷ್ಟೊತ್ತಂತ ಟಿ ವಿ ನೋಡೋದು, ಎಷ್ಟೊತ್ತಂತ ಮಲಗಿರೋದು. ಕೆಲಸ ಇದ್ದರೆ ಕೆಲಸ ಮಾಡು, ಫೋನ್ ನೋಡು, ಟಿ ವಿ ನೋಡು, ಮಲ್ಕೋ, ಇದೇ ಆಗೋಗುತ್ತೆ ಮಕ್ಕಳಿಲ್ಲ ಅಂದರೆ. ಸಂಡೇ ಬರ್ಬೋದು ಮಕ್ಕಳಿಬ್ರು. ಹಾಗೆ ಸುಮ್ಮನೆ ಮೇಲೆ ಹೋಗೋಣ, ಒಂದು ಸ್ವಲ್ಪ ಲೈಫ್ ಎಂಜಾಯ್ ಮಾಡೋಣ ಎನ್ವಿರಾನ್ಮೆಂಟ್ ಜೊತೆ ಅಂತ ಮೇಲೆ ಬಂದೆ. ಫುಲ್ ಗಾಳಿ, ಒಂಥರ ಫೀಲೇ ಬೇರೆ ಇರುತ್ತೆ. ಎಲ್ಲ ಫುಲ್ ತೋಟ ಮಾಡ್ತಾರೆ ನಮ್ಮ ಮನೆ ಮುಂದೆ ಎಲ್ಲನೂ. ನೋಡಿ, ವ್ಯೂ ಮಾತ್ರ ಸಖತ್ತಾಗಿದೆ, ಫುಲ್ ಗ್ರೀನರಿ ಆಗಿದೆ. ಯಾವುದೇ ನಾಯ್ಸ್ ಇರಲ್ಲ, ಯಾವುದು ಸೌಂಡ್ ಇರಲ್ಲ, ಪೀಸ್ಫುಲ್ಲಾಗಿರ್ಬೋದು. ನಮ್ಮ ಲೈಫ್ ನಾವು ಎಂಜಾಯ್ ಮಾಡ್ಬೋದು ಅಲ್ವಾ. ತೋಟದ ಮನೆ ಅಂದ್ರೇ ಹಾಗೆ ಚೆನ್ನಾಗಿರುತ್ತೆ ಲೈಫು. ನಾವಾಯಿತು, ನಮ್ಮ ಮನೆ ಆಯಿತು, ನಮ್ಮ ಕೆಲಸ ಆಯಿತು, ನಮ್ಮ ಮಕ್ಕಳಾಯಿತು, ಇಷ್ಟೇ ಲೈಫ್. ನೋಡಿ, ಜೀವನದಲ್ಲಿ ತುಂಬ ಕಷ್ಟಪಟ್ರೇ ಮೇಲೆ ಬರೋಕ್ಕಾಗೋದು. ಯಾರೂ ಹುಟ್ಟುತ್ತಾನೆ ಬೆಳೆದ್ಬಿಡಲ್ಲ ಅಲ್ವಾ. ಜೀವನ ಅಂದರೆ ಕಷ್ಟ ಸುಖ ಎಲ್ಲ ಇದ್ದೇ ಇರುತ್ತೆ. ಹಾಗಿದ್ದೋರು ಹಾಗೇ ಇರಲ್ಲ, ಲೈಫು ಒಂದೇ ಥರ ಇರಲ್ಲ. ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಥರನೇ ಇದ್ದಿದ್ದು ನನ್ನ ಮದುವೆಗೆ ಮುಂಚೆನೂ. ಅದೆಲ್ಲ ಫೋಟೋ ಇದೆ, ಮನೆ ಮದುವೆಗೆ ಮುಂಚೆ ಯಾವ ಥರ ಯಾವ ಮನೇಲಿ ಇದ್ದರು ಅಂತ ನಂದು ಒಂದು ಫೋ ಫೋಟೋ ಇದೆ. ಅದು ನಾನು ನೆಕ್ಸ್ಟು ವ್ಲಾಗ್ ಇದು ಹೋಮ್ ಟೂರ್ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದು ಫೋಟೋ ಬಿಫೋರ್ ಯಾವ ಮನೇಲಿದ್ದರು, ಆಮೇಲೆ ಆಫ್ಟರ್ ನನ್ನ ಮದುವೆ ಆದಮೇಲೆ ಯಾವ ಮನೆ ಇತ್ತು, ಆಮೇಲೆ ಯಾವ ಮನೇಲಿದ್ದೀರಿ ಅಂತ. ಅಂದರೆ ಮದುವೆ ಆದಮೇಲೆ ನನ್ನ ಮದುವೆ ಇನ್ನೊಂದು ಫೋರ್ ಇಯರ್ಸ್ ಮದುವೆ ಆಗ್ತೀನಿ ಅನ್ನಂಗೆ ಅವ್ರ ಮನೆ ಕಟ್ಕೊಂಡಿದ್ದು. ನನ್ನ ಮದುವೆ ಆದಾಗ ಫೋರ್ ಇಯರ್ಸ್ ಆಗಿತ್ತು, ಫೋರ್ ಫೈವ್ ಇಯರ್ಸ್ ಆಗಿ ಫೈ ಇಲ್ಲ ಫೋರ್ ಆಗಿತ್ತು, ಫೋರ್ ಇಯರ್ಸ್ ಆಗಿತ್ತು ಮನೆ ಕಟ್ಟಿ. ಇವಾಗ ಅದ್ರ ಮೇಲೇ ಟೂ ಫ್ಲೋರ್ ಕಟ್ಟಿದ್ದೀವಿ ಅಲ್ಲ.
ನೋಡಿ, ಸಖತ್ತಾಗೈತೆ. ಬನ್ನಿ ಟೆರೆಸ್ ಮೇಲೆ ಹೋಗೋಣ. ಟೆರೆಸ್ ಮೇಲೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿಂದ ವ್ಯೂ ಇನ್ನೂ ಸೂಪರ್ಬಾಗಿರುತ್ತೆ, ನೋಡಿಸ್ತೀನಿ ನಿಮಗೂ. ಇಲ್ಲಿ ಡೋರ್ ಕ್ಲೋಸ್ ಆಗಿದೆ, ಅದರಿಂದ ಸ್ವಲ್ಪ ಕತ್ಲು ಕಾಣಿಸ್ತಿದೆ. ಓಪನ್ ಮಾಡೋಣ. ಹ್ಞೂ ಹ್ಞೂ ಟೆರೆಸ್ ಇದು ನೋಡಿ. ಬಿಸಿಲು ಹೇಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ, ವಿಡಿಯೋ ಮಾಡ್ತಿದ್ದೀನಿ. ನೋಡಿ, ಟೆರೆಸ್ ಮೇಲಿಂದ ಯಾವ ಥರ ವ್ಯೂ ಕಾಣುತ್ತೆ ಅಂತ. ತುಂಬಾ ಚೆನ್ನಾಗಿದೆ ವ್ಯೂ ಮಾತ್ರ, ಅಲ್ಟಿಮೇಟ್ ಆಗಿದೆ. ಫುಲ್ ಆಕ್ಸಿಜನ್, ಫ್ರೀ ಆಕ್ಸಿಜನ್ ಅಲ್ವಾ? ನೋಡಿ, ಫುಲ್ ಗ್ರೀನರಿಯಾಗಿ ಯಾವ ರೀತಿ ಇದೆ. ವಾವ್, ನನಗಂತೂ ಒಂಥರ ಮೇಲೆ ಬಂದ್ರೆ ಪೀಸ್ಫುಲ್ ಆಗಿರುತ್ತಪ್ಪ. ನೋಡಿ, ಅದೆಲ್ಲ ಫುಲ್ ತೋಟ ಮಾಡ್ತಾರೆ. ಇನ್ನು ಫುಲ್ ಅಲ್ಲೆಲ್ಲ ಫಾರೆಸ್ಟ್ ಥರ ಇತ್ತು ಅಲ್ಲೆಲ್ಲನೂ. ಗೌರ್ಮೆಂಟ್ ಅದನ್ನೆಲ್ಲ ಕಟ್ ಮಾಡಿಬಿಟ್ರು. ಇವಾಗ ಒಂದು ಸ್ವಲ್ಪ ಏನೂ ಇಲ್ಲ, ಖಾಲಿ ಖಾಲಿಯಾಗಿದೆ. ನೋಡಿ, ಸಖತ್ತಾಗಿದೆ ವ್ಯೂ ಮಾತ್ರ. ನೋಡಿ ನೋಡಿ, ಇದು ಏನು ಮರ ಅಂತ ಹೇಳಿ ನೋಡೋಣ. ಏನು ಮರ ಅಂತ ಕಮೆಂಟ್ ಮಾಡಿ. ಹೇಳ್ಬಿಡ ನಾನೇ, ಬೇಡ ನೀವೇ ಹೇಳಿ, ಕಮೆಂಟ್ ಮಾಡಿ. ಗೊತ್ತಿರುತ್ತೆ ಆಲ್ಮೋಸ್ಟ್ ಎಲ್ಲರಿಗೂ. ಅದು ಎಲ್ಲ ಫುಲ್ ಕಾಯಿ ಬಿಟ್ಟಿದೆ. ಇನ್ನೂ ಟೂ ಮಂತ್ಸ್ ಹೋಗ್ಬೇಕು ಅದೆಲ್ಲ ಹಣ್ಣಾಗಬೇಕಂದ್ರೆ. ನೋಡಿ, ಫುಲ್ಲು ನಮ್ಮ ಮನೆ ಸುತ್ತ ಎಲ್ಲ ತೋಟ ಮಾಡ್ತಾರೆ. ನೋಡೋದಕ್ಕೆ ಒಂಥರ ಖುಷಿ. ಇದ್ರ ಮಧ್ಯೆ ನಾವು ಪುಣ್ಯ ಮಾಡಿರಬೇಕು. ಈ ಥರ ಗ್ರೀನರಿ, ಸೆಂಟ್ರಲ್ ನಮ್ಮ ಮನೆ. ವಾವ್, ಬ್ಯೂಟಿಫುಲ್ ಅಪ್ಪ. ಇದು ಒಂದು ರೂಮ್. ಇದು ಹೋಮ್ ಟೂರ್ ಮಾಡ್ತೀನಿ, ಟೈಮ್ ಬರಲಿ ಹೋಮ್ ಟೂರ್ ಮಾಡಾಕ್ತೀನಿ. ಕಮೆಂಟ್ ಮಾಡಿ ನೋಡ್ಬಿಟ್ಟು ನೀವೇ ನಮ್ಮನೆ ಹೇಗಿದೆ ಅಂತ.
ಇಷ್ಟೇ ಫ್ರೆಂಡ್ಸ್. ನೋಡಿದ್ರಲ್ಲ, ಸುಮ್ಮನೆ ಹಾಗೆ ಒಂದು ವ್ಲಾಗ್ ಮಾಡಿದೆ, ವಿತೌಟ್ my babies boring ಅಂತ. ಮಕ್ಕಳಿಲ್ಲಾದರೆ ನಾನು ಏನು ಮಾಡ್ತೀನಿ, ಮೇಲೆ ಬಂದು ಈ ಥರ ನೋಡಿಕೊಂಡು ಲೈಫ್ ಎಂಜಾಯ್ ಮಾಡ್ಕೊತೀನಿ. ನೋಡಿ, ಸಖತ್ತಾಗಿದೆ ಮಾತ್ರ ವ್ಯೂ. ನೋಡಿ ಗೈಸ್, ಆ ಬೆಂಗಳೂರಲ್ಲಿ ಮನೆಗಳು ಇಕ್ಕಟ್ಟಿಕ್ಕಟ್ಟು ಮನೆಗಳಲ್ಲಿ ಉಸಿರಾಡೋಕ್ಕೆ ಜಾಗ ಇರಲ್ಲ, ಆ ಥರ ಮನೆ ಕಟ್ಕೊಂಡಿರ್ತಾರೆ. ಅದು ಯಾವ ರೀತಿ ಜೀವನ ಮಾಡ್ತಾರೆ ಏನೋ ನನಗಂತೂ ಗೊತ್ತಿಲ್ಲಪ್ಪ. I hate Bengaluru. ನನಗೆ ನೋಡಿ ಇದೇ ಥರನೇ ಪೀಸ್ಫುಲ್ಲಾಗಿರಬೇಕು. ನೋಡಿ ಎಷ್ಟು ಸಖತ್ತಾಗಿದೆ. ಈ ಜನಗಳ ಮಧ್ಯೆ ಬದುಕೋದಕ್ಕಿಂತ ಗಿಡ ಮರ ಪಕ್ಷಿಗಳ ಜೊತೆ ವಾಸವಾಗಿರೋದೇ ಬೆಸ್ಟ್ ಅಲ್ವಾ? ಬನ್ನಿ ಕೆಳಗಡೆ ಹೋಗೋಣ. ವಾಯ್ಸ್ ಎಕ್ಕೋ ಕೇಳಿಸುತ್ತೆ. ಫ್ರೆಂಡ್ಸ್ ಪ್ಲೀಸ್ ದಯವಿಟ್ಟು ಇಲ್ಲಿವರೆಗೂ ವ್ಲಾಗ್ ಯಾರು ನೋಡಿದ್ರೋ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ, ಶೇರ್ ಮಾಡೋದು ಮರಿಬೇಡಿ, ಲೈಕ್ ಮಾಡೋದು ಮರಿಬೇಡಿ. Thank you for watching. Bye bye. See you next vlog. Lots of love.